ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಎಲ್ಲ ಪೋಷಕರಲ್ಲೂ ತಮ್ಮ ಮಗು ಬುದ್ಧಿಶಾಲಿ ಆಗಬೇಕು, ಚುರುಕಾಗಿರಬೇಕು ಎನ್ನುವ ಆಸೆ ಇರುತ್ತದೆ. ಬೇರೆ ಮಕ್ಕಳು ತುಂಬ ಚುರುಕಾಗಿದ್ದಾರೆ, ನಮ್ಮ ಮಗು ಮಾತ್ರ ಸೋಮಾರಿ ಆಗುತ್ತಿದೆ, ಓದಿದ್ದು ತಲೆಗೆ ಹತ್ತಲ್ಲ ಎಂದು ಕೊರಗುವವರು. ಓದಲ ಓದ ಓದಲಂಗ ಅಥವಾ ಬ್ರಾಹ್ಮಿ ಬಳಸುವುದರಿಂದ ನೀವು ಮಕ್ಕಳನ್ನು ಚುರುಕಾಗುವಂತೆ, ತೀಕ್ಷ್ಣ ಬುದ್ಧಿ ಹೊಂದುವಂತೆ ಮಾಡಬಹುದು. ಒದೆಲಗ ಹೆಸರೇ ಹೇಳುವಂತೆ ಇದು ಒಂದೇ ಎಲೆಯಲ್ಲಿ ಕಂಗೊಳಿಸುತ್ತದೆ. ನೆಲದಲ್ಲಿ ನೀರಿನ ಅಂಶವಿರುವ ಜಾಗದಲ್ಲಿ ಬೆಳೆಯುತ್ತದೆ. ಉದಾಹರಣೆಗೆ ಕರಾವಳಿ ಪ್ರದೇಶದಲ್ಲಿ, ಭತ್ತದ ಗದ್ದೆಗಳಲ್ಲಿ, ಹೆಚ್ಚು ತೇವಾಂಶ ಇರುವ ಸ್ಥಳಗಳಲ್ಲಿ ಇದು ಬೆಳೆಯುತ್ತದೆ. ಈ ಸಸ್ಯ ಪ್ರಾಚೀನ ಕಾಲದಿಂದ ತನ್ನ ಔಷಧೀಯ ಗುಣಗಳಿಗೆ ಹೆಸರುವಾಸಿ. ಈ ಸಸ್ಯದ ಎಲ್ಲ ಭಾಗಗಳಲ್ಲಿಯೂ ಔಷಧೀಯ ಗುಣ ಇದೆ ಎಂದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ಇದಕ್ಕೆ ಬ್ರಾಹ್ಮಿ ತಿಮರೆ ಎನ್ನುವ ಹೆಸರಿದೆ. ಇದನ್ನು ಯಾವ ವಯಸ್ಸಿನವರು ಬೇಕಾದರೂ ಸೇವಿಸಬಹುದು. ಇದನ್ನು ಸುಮಾರು ಇನ್ನೂರು ವರ್ಷಗಳ ಹಿಂದೆಯಿಂದಲೂ ಔಷಧಿ ಸಸ್ಯವನ್ನು ಬಳಸುತ್ತಿದ್ದರು ಎಂದು ಉಲ್ಲೇಖವಿದೆ. ಸಾಮಾನ್ಯವಾಗಿ ಅರವತ್ತರಿಂದ ಎಪ್ಪತ್ತು ವರ್ಷ ಕಳೆಯುತ್ತಿದ್ದಂತೆ ಜ್ಞಾಪಕ ಶಕ್ತಿ ಕಡಿಮೆಯಾಗುವುದು ಸಹಜ. ಈ ಎಲೆಗಳನ್ನು ಸೇವಿಸುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಿಸಿಕೊಳ್ಳಬಹುದು. ಹಿಂದಿನ ಋಷಿ ಮುನಿಗಳು ಬ್ರಾಹ್ಮಿಯ ತಿಮರೆ ಚಿಕಿತ್ಸಾ ಉಪಯುಕ್ತತೆಯನ್ನು ಹಲವು ಸಂದರ್ಭದಲ್ಲಿ ಪ್ರಸ್ತಾಪಿಸಿದ್ದಾರೆ. ಅದರ ಪ್ರಕಾರ ಬ್ರಾಹ್ಮಿ ಮೇಧ್ಯ, ಬುದ್ಧಿವಂತಿಕೆ ಹೆಚ್ಚಿಸುವ ಗುಣ, ಸ್ಮೃತಿ ಪಂದ್ಯ, ನೆನಪಿನ ಶಕ್ತಿವರ್ಧಕ, ಆಯುಷ್ಯ ಆಯುಷ್ಯ ವೃದ್ಧಿಸುವ, ರಾಸಾಯನಿಕ ಪುನರ್ಜೀವನ ಸಾಮರ್ಥ್ಯವಿರುವ, ಪ್ರಜ್ಞಾವರ್ಧನ, ಬೌದ್ಧಿಕ ಸಾಮರ್ಥ್ಯ, ಬಾಲ್ಯಪ್ರದ, ವಿಶೇಷವಾಗಿ ಮೆದುಳಿನ ಶಕ್ತಿಯನ್ನು ವೃದ್ಧಿಸುವ, ಜೀ ಜೀವನೀಯ ಸ್ವರ ವರ್ಣದ್ರವ, ದೇಹಕಾಂತಿ ವೃದ್ಧಿಸುವ ಗುಣವನ್ನು ಹೊಂದಿರುವ ಧೀಮೌಷಧ ಒದೆಲಂಗದ ಸಸ್ಯ. ಇದು ಸ್ವಲ್ಪ ಕಹಿಯಾದುದರಿಂದ ರಸವನ್ನು ಹಣ್ಣಿಗೆ ಹಣ್ಣಿನೊಂದಿಗೆ ಅಥವಾ ಗೊಜ್ಜಿನೊಂದಿಗೆ ಸೇವಿ ಸೇರಿಸಿ ಸೇವಿಸಬಹುದು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.